ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ನಾನು ನಿಮ್ಮ ಪ್ರೀತಿಯ arpithahemanth.
ಊರಲ್ಲಿ ಬಂಡಿ ಹಬ್ಬ ಇದ್ದಿದ್ರಿಂದ ನಾವು KR market ಗೆ ಹೂವೆಲ್ಲ ತಗೊಳಕ್ ಹೋಗಿದ್ವಿ. ಏನಕ್ಕಪ್ಪ KR market ಗೆ ಅಂತ ಅಂದ್ರೆ ಎಲ್ಲ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ.
ಇದೆಷ್ಟಿದು?
ಹೋದ್ಮೇಲೆ ನಿಜವಾಗ್ಲೂ ತುಂಬಾನೇ ಶಾಕ್ ಆಗಿತ್ತು, ಇಷ್ಟು ಕಡಿಮೆ ರೇಟಲ್ಲಿ ಇಷ್ಟೆಲ್ಲ ಹೂ ಸಿಗುತ್ತಾ ಮತ್ತೆ ಇಷ್ಟು ಫ್ರೆಶ್ ಇರುತ್ತಾ ಅಂತ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಾವ್ ಯಾವ್ಯಾವ ಹೂಗೆ ಎಷ್ಟೆಷ್ಟು ರೇಟ್ ಕೊಟ್ವಿ, ಏನೇನೆಲ್ಲ ತಗೊಂಡ್ವಿ ಅನ್ನೋದು ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಮತ್ತೆ ನಮ್ಮೂರಲ್ಲಿ ನಾವು ಬಂಡಿ ಹಬ್ಬನ ಹೇಗ್ ಮಾಡಿದ್ವಿ, ಅದಕ್ಕೆ ಏನೇನೆಲ್ಲ ಸ್ಪೆಷಲ್ ಮಾಡಿದ್ವಿ, ಏನಿತ್ತು ಅನ್ನೋದ್ರ ಬಗ್ಗೆನೂ ಹೇಳಿದೀನಿ. ನನ್ನ ಚಾನಲ್ ಅಲ್ಲಿ ಒಂದೇ ತರ ಕಂಟೆಂಟ್ ಏನು ಮಾಡಿರಲ್ಲ, ಎಲ್ಲಾ ತರದ ಕಂಟೆಂಟ್ ವಿಡಿಯೋಸ್ ಗಳನ್ನ ಮಾಡಿರ್ತೀನಿ. ಹಾಗಾಗಿ ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆ ತುಂಬಾನೇ thank you. ನನ್ನ ಚಾನೆಲ್ ನ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Everyone, welcome back to my YouTube channel. ನಮ್ಮಮ್ಮ ಅವ್ರ ಊರಲ್ಲಿ ಬಂಡಿ ಹಬ್ಬ ಇತ್ತು. ನಮ್ ಸಿಸ್ಟರು ಹಬ್ಬಕ್ಕೆ ಹೂ ತಗೋಬೇಕು ಅಂದಿದ್ಲು. ನಾವು ಚಿಕ್ಕಪೇಟೆ ಮಾರ್ಕೆಟ್ ನ ನೋಡಿರ್ಲಿಲ್ಲ, ಇರುತ್ತೆ ನೋಡೋಣ, ನೈಟ್ ಎಲ್ಲ ಮಾರ್ಕೆಟ್ ಇರುತ್ತೆ ಅಂತಾರಲ್ಲ ಅಂತ ಹೋದ್ವಿ. 4 o'clock ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ ಜನಗಳಿದ್ರು. 4 ಗಂಟೆ ಅಂತ ಅನ್ನಿಸ್ತಾನೆ ಇರ್ಲಿಲ್ಲ. ಈ ಮಾರ್ಕೆಟ್ 2 ಗಂಟೆಗೆನೆ ಸ್ಟಾರ್ಟ್ ಆಗತ್ತಂತೆ. ನಾವು ಗಾಡಿನ ಮೇಲ್ಗಡೆನೆ ಹೈವೇಲಿ ಪಾರ್ಕ್ ಮಾಡಿ ಬಂದ್ವಿ. ಏಕೆಂದ್ರೆ ಒಳಗಡೆ ಫುಲ್ ಮಾರ್ಕೆಟ್ ಇರೋದ್ರಿಂದ ಗಾಡಿ ತಗೊಂಡ್ ಬರಕ್ ಆಗಲ್ಲ. ಚಿಕ್ಕಪೇಟೆ ಮಾರ್ಕೆಟ್ ಎಂಟರ್ ಆದ ತಕ್ಷಣನೇ ಫುಲ್ ಹೂಗಳು ಘಮ ಘಮ ಅಂತಿರುತ್ತೆ.
ಎಷ್ಟಿದೆ?
ಎಷ್ಟು ಫ್ರೆಶ್ ಇರುತ್ತೆ ಅಂತ ಅಂದ್ರೆ ನೋಡಕ್ಕೆ ಚಂದ, ಅಷ್ಟು ಬೆಳಗ್ಗೆ ಅಷ್ಟು ಫ್ರೆಶ್ ಹೂಗಳನ್ನ. ಎಲ್ಲದ್ರದ್ದು ರೇಟ್ ಆಲ್ಮೋಸ್ಟ್ ಕಡಿಮೆನೆ ಇರುತ್ತೆ ನೋಡಿ. ಈ ತರ ತೋರಣ ಎಲ್ಲ ಕಟ್ಟಕ್ಕೆ ಯೂಸ್ ಮಾಡ್ತಾರಲ್ಲ, ಇದೆಲ್ಲ ನಿಮ್ಗೆ ಸಿಂಗಲ್ ಸಿಂಗಲ್ ಒಂದೊಂದ್ ತೋರಣನು 300 ಹೇಳ್ತಾರೆ ಸಿಂಗಲ್ ಪೀಸ್ ತಗೊಳ್ಳೋದಿದ್ರೆ. ಬಲ್ಕ್ ಅಲ್ಲಿ ತಗೋತೀವಿ ಅಂದ್ರೆ ತುಂಬಾನೇ ಕಡಿಮೆ ಕೊಡ್ತಾರೆ. 4 ಗಂಟೆನೆ ಬೇಗ ಅನ್ಕೊಂಡ್ ಬಂದ್ವಿ. ಇಲ್ಲಿ ನೋಡಿದ್ರೆ 4 ಗಂಟೆಗೆ ಆಲ್ರೆಡಿ ಫುಲ್ ರಶ್ ಆಗಿ ಹೋಗ್ಬಿಟ್ಟಿತ್ತು. ಇದೆಲ್ಲ ರೇಟು 250 to 300 ಇತ್ತು. ಮನೆಗಳಲ್ಲೂ ಫಂಕ್ಷನ್ ಗಳಿದ್ರೆ ನೀವು ಬೆಳಗ್ಗೆನೆ ಬೇಗ ಇಲ್ಲಿ ಬಂದ್ಬಿಟ್ರೆ ಯಾವ ಯಾವ ತರದ್ ಬೇಕು ಡೆಕೋರೇಷನ್ಗೆ ಎಲ್ಲಾ ತರದ್ದು ಹೂಗಳು ಸಿಗುತ್ತೆ, ಮತ್ತೆ ಕಡಿಮೆನೆ ಸಿಗುತ್ತೆ. ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ ಬರ್ತಾ ಯಾವಾಗ್ಲೂ ಕ್ಯಾಶ್ ನ ಕ್ಯಾರಿ ಮಾಡಿ, ಸ್ವಲ್ಪ ಎಲ್ಲಾರ ಹತ್ರನು ಫೋನ್ ಪೇ ಇರಲ್ಲ, ಕ್ಯಾಶ್ ಕೊಡಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ
ಎಷ್ಟು?
ರೇಟ್ ಎಲ್ಲ ತುಂಬಾನೇ ಕಡಿಮೆ ಇತ್ತು. 20 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಿತ್ತು. ಯಾವ ಯಾವ ತರದ ಹಾರಗಳು ಬೇಕು ಎಲ್ಲಾ ತರದ ಹಾರಗಳು ಸಿಗುತ್ತೆ. ಇದು ಸ್ಟಾರ್ಟಿಂಗ್ ನೀವು ಎಂಟರ್ ಆದ ತಕ್ಷಣನೇ ಈ ರೀತಿ ಎಲ್ಲಾ ತರದ ಹಾರಗಳು ಎಲ್ಲ ಮಾರ್ತಿರ್ತಾರೆ. ಮತ್ತೆ ಈ ತರ ಮಾರೆಲ್ಲ ನಿಮ್ಗೆ 50 ರೂಪಾಯಿ ಆ ರೀತಿ ಮಾರ್ತಿರ್ತಾರೆ. ಈ ತರ ಕಟ್ಟಿರೋ ಅಂತ ಚೆಂಡು ಹೂವು ಎಲ್ಲ ನಿಮಗೆ ಮಾರು 50 ರುಪೀಸ್ 60 ರುಪೀಸ್ ಆ ರೀತಿ ಇರುತ್ತೆ. ಹೂ ಅಲ್ಲದೆ ನಿಮ್ಗೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಗರ್ಕೆ ಮತ್ತೆ ಬಿಲ್ಪತ್ರೆ ಎಲ್ಲ ಸಿಗುತ್ತೆ. ಗರ್ಕೆ ಎಲ್ಲ 10 ರೂಪಾಯಿಗೆ 4 ಕಟ್ಟು ಆ ರೀತಿ ಕೊಡ್ತಾ ಇದ್ರು. ಅವರೇ ಹೂಗಳಂತೂ ಬಂದ್ರೆ ಫುಲ್ ಫ್ರೆಶ್ ಆಗಿದ್ವು. 20 ರೂಪಾಯಿಗೆ 3 ಮಾರ್ತಿದ್ರು, 3 4 ಆ ರೀತಿ ಎಲ್ಲ ಕೊಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲ ಕ್ಯಾಶ್ ಕೊಡಿ, ಫೋನ್ ಪೇ ಇಲ್ಲ ಅಂತ ಹೇಳ್ತಿದ್ರು. ಅವರೇ ಹೂ ತಗೊಳಕ್ಕೆ ಆಗ್ಲಿಲ್ಲ, ಯಾಕೆ ಅಂದ್ರೆ ಚೇಂಜ್ ತಂದಿದ್ದೆಲ್ಲ ಮೊದ್ಲೇ ಕೊಟ್ಬಿಟ್ವಿ, ಇವ್ರು ಕ್ಯಾಶ್ ಬೇಕು ಅಂತಲೇ ಅಂತಿದ್ರು. ಹಾಗಾಗಿ ನಮ್ಗೆ ಬಿಡಿ ಹೂ ಬೇಕಿತ್ತು. ಹಾಗಾಗಿ ಮಾರ್ಕೆಟ್ ಇಂದ ಸ್ವಲ್ಪ ಒಳಗಡೆ ಹೋದ್ವಿ. ಹೋದ್ರೆ ಬೆಳಗಿನ ಜಾವ 4 ಗಂಟೆ ಅಂತ ಅನ್ಸ್ಲೇ ಇಲ್ಲ, ಅಷ್ಟು ಜನಗಳು ಒಳಗಡೆ.
ಅದಕ್ಕೆ ಹೇಳ್ತಾರೇನೋ ಈ ಏಷ್ಯಾದಲ್ಲೇ ನಂಬರ್ 1 flower market ಅಂತ ನಮ್ ಚಿಕ್ಕಪೇಟೆಯಲ್ಲಿ ಇರೋದನ್ನ. ನೋಡಿ, ಯಾವ್ಯಾವ ತರ ಹೂ ಬೇಕು ಎಲ್ಲ ಫ್ರೆಶ್ ಇದಾವೆ. ಒಂದಕ್ಕೂ ಒಂದೊಂದ್ ತರ ರೇಟು. ಸುಗಂಧರಾಜ ಅಂತೂ 30 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿ ಆ ರೀತಿ ಇತ್ತು. ಈ ತರ ಸೇವಂತಿಗೆ, ಚೆಂಡು ಹೂವೆಲ್ಲ 50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿಗೆಲ್ಲ ಮಾರ್ತಿದ್ರು. ನಮಗ್ ಚೆಂಡು ಹೂ ಬೇಕಿತ್ತು, ಹಾಗಾಗಿ ಚೆಂಡು ಹೂ ತಗೊಳಕ್ಕೆ ಅಂತ ಒಳಗಡೆ ಹೋಗಿದ್ವಿ. 2-2 ಕೆಜಿ ತಗೊಂಡ್ವಿ. 100 ರುಪೀಸಿಗೆ 2 ಕೆಜಿ ಕೊಟ್ರು. ಇನ್ ಸೇವಂತಿಗೆ ಹೂ ನೋಡೋದಿದ್ರೆ ಯಾವ್ಯಾವ ತರ ಕಲರ್ ಇದೆ ಅಂತ ನಾನು ಅಲ್ಲೋಗಿ ನೋಡ್ಕೊಂಡಿದ್ವಿ. ಇಷ್ಟೊಂದ್ ಕಲರ್ ಇದೆಯಾ ಸೇವಂತಿಗೆ ಹೂವಲ್ಲಿ ಅಂತ. ಎಲ್ಲದೂ ಕೂಡ 120 ಕಿಲೋ, 100 ಕಿಲೋ ಆ ರೀತಿ ಇತ್ತು. ಕನಕಾಂಬರದ ಹೂ ನೋಡೋದಿದ್ರೆ ಕಾಲ್ ಕೆಜಿಗೆ 80, 100 ಆ ರೀತಿ ರೇಟ್ ಇತ್ತು. ಈ ತರದ್ ಹೂ ಸಿಗಲ್ಲ ಅಂತ ಹೇಳಂಗಿಲ್ಲ, ಆ ತರ ಎಲ್ಲಾ ತರದ ಹೂಗಳು, ಎಲೆಗಳು ಎಲ್ಲಾ ಸಿಗುತ್ತೆ.
120, 120, 120, 120, 120.
ಮಲ್ಲಿಗೆ ಹೂವಿನ ದಿಂಡಿಗ್ ಬಂದ್ರೆ 40 ರೂಪಾಯಿ, 30 ರೂಪಾಯಿ ಆ ರೀತಿ ಎಲ್ಲಾ ರೇಟ್ ಇತ್ತು. ನೋಡಿ, ಇಲ್ಲಿ ಇಟ್ಟಿದಾರಲ್ಲ, ಇದೆಲ್ಲ 30, 40 ಹೇಳ್ತಿದ್ರು. ಮತ್ತೆ ಇಲ್ಲಿ ಒಂಥರ ಫ್ಲವರ್ ತರ ಇದೆಯಲ್ಲ ಹೂವು, ಅದು 50 ರೂಪಾಯಿ ಜೊತೆ ಇತ್ತು. ತುಂಬಾ ಚೆನ್ನಾಗಿತ್ತು, ನಾವ್ ಅದನ್ನು ಕೂಡ ತಗೊಂಡ್ವಿ. ಮತ್ತೆ ಈ ದೇವಸ್ಥಾನಕ್ಕೆ ಬೇಕಾದಂತ ಐಟಮ್ಸ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಗ್ರಂಥಿ ಅಂಗಡಿ ಅಂತಾರಲ್ಲ ಆ ರೀತಿದು, ಕುಂಕುಮ, ಅಡಿಕೆ ಆ ತರದ್ದೆಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ, ಮತ್ತೆ ನಾರ್ಮಲ್ ಪ್ರೈಸ್ ಅಲ್ಲೂ ಸಿಗುತ್ತೆ. ವೀಳ್ಯದೆಲೆ ಅಂತೂ ಅಷ್ಟು ಚೆನ್ನಾಗಿದ್ವು ಕ್ವಾಲಿಟಿ. ದುಂಡ್ಮಲ್ಗೆ ಮೊಗ್ಗಿಗ್ ಬಂದ್ರೆ ಕಾಲ್ ಕೆಜಿಗೆ 100, 80, 50 ಆ ರೀತಿ ರೇಟ್ ಇತ್ತು. ಮತ್ತೆ ಮರ್ಲೆ ಹೂವ ಅಂತ ಅಂತಾರಲ್ಲ, ಅದಕ್ಕೆಲ್ಲ ಕಾಲ್ ಕೆಜಿಗೆ 60, 80 ಆ ರೀತಿ ಇತ್ತು. ನೋಡಿ, ಇದೇ ಮರ್ಲೆ ಹೂವ, ಇದು ಕೂಡ ಚೆನ್ನಾಗಿತ್ತು. ಇನ್ನ ಒಳಗಡೆ ಹೋದ್ರೆ ನಿಮಗೆ ಯಾವ್ಯಾವ ತರ ಡಿಸೈನ್ ಹಾರಗಳು ಬೇಕು ಅದೆಲ್ಲ ಸಿಗುತ್ತೆ. ಎಷ್ಟು ವೆರೈಟೀಸ್ ಇತ್ತು ಅಷ್ಟು ಬೆಳಗ್ಗೆನೆ ಅಂತ ಅಂದ್ರೆ ಈ ತರದ ಹಾರಗಳಿಗೆಲ್ಲ 2,500, 2,000 ಆ ರೀತಿ ಹೇಳ್ತಾ ಇದ್ರು. ಒಂದು ಒಂದಕ್ಕಿಂತ ಚೆನ್ನಾಗಿದ್ವು, ಅಷ್ಟು ಚೆನ್ನಾಗಿದ್ವು ಎಲ್ಲವೂ.
ಮಾರ್ಕೆಟ್ ಅಲ್ಲಿ ನಾವು ಕಾಲ್ ಭಾಗನೂ ಓಡಾಡಿಲ್ಲ.
ಸರ ಬಂದು 1,500, 1,000, 2,000 ಆ ರೀತಿ ಎಲ್ಲಾ ರೇಟ್ದು ಇತ್ತು. ಬೇಗ ಬರ್ತಾ ನೀವು ಓನ್ ವೆಹಿಕಲ್ ಅಲ್ಲೇ ಬರ್ಬೇಕು. ಮತ್ತೆ 5 ಓ ಕ್ಲಾಕ್ ಹಂಗೆ ನಿಮಗೆ ಅಲ್ಲಿ ಬಸ್ಸಸ್ ಎಲ್ಲ ಸ್ಟಾರ್ಟ್ ಆಗತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಇತ್ತು. ಇದು 100 ರುಪೀಸ್ ಆ ರೀತಿ ಹೇಳ್ತಿದ್ರು. ಇನ್ ಮಲ್ಲಿಗೆ ಹೂವಿಂದು ಮೊಗ್ಗಿನ ಜಡೆ ನೋಡೋದಿದ್ರೆ 400, 500, 200 ಆ ರೀತಿ ತರಾಂತರ ರೇಟ್ಗಳಿದ್ವು. ಎಷ್ಟು ಫ್ರೆಶ್ ಇದ್ವು ಅಂತ ಅಂದ್ರೆ ನೋಡಕ್ಕೆ ಒಂದ್ ಖುಷಿ, ಅಷ್ಟು ಚೆನ್ನಾಗ್ ಕಾಣಿಸ್ತಿರುತ್ತೆ ಎಲ್ಲವೂ ಕೂಡ. ರೋಸಿಗ್ ಬಂದ್ರೆ ಕೆಜಿ 50, 60, 40 ಆ ರೀತಿ ಇತ್ತು ರೇಟು. ಹಣ್ಣಂತೂ 10 ರುಪೀಸಿಗೆ 5, 6 ಆ ರೀತಿ ಇತ್ತು. ಎಲ್ಲ ದೊಡ್ಡ ದೊಡ್ಡ ಸೈಜ್ ನಿಂಬೆ ಹಣ್ಣುಗಳೇನೆ. ಮತ್ತೆ ಈ ತರ ಸೊಪ್ಪು ನೋಡೋದಿದ್ರೆ 20 ರೂಪಾಯಿಗೆ 3 ಕಟ್ಟು, 4 ಕಟ್ಟು ಆ ರೀತಿ ಇತ್ತು. ಬೆಳಗ್ಗೆ ಫ್ರೂಟ್ಸ್ ಅಂಗಡಿಗಳು ಕೂಡ ಎಲ್ಲ ಓಪನ್ ಆಗಿದ್ವು. ಎಲ್ಲ ಫ್ರೆಶ್ ಫ್ರೂಟ್ಸ್ ಗಳೇ. ಮತ್ತೆ ರೇಟು ಸ್ವಲ್ಪ ಕಡಿಮೆ ಇತ್ತು, ತುಂಬಾ ಏನಲ್ಲ.
ನನ್ಗೆಂತೂ ಚಿಕ್ಕಪೇಟೆಗೆ ನೋಡ್ಬೇಕು ಈ ರೀತಿ ಮಾರ್ಕೆಟ್ ನ ಅಂತ ತುಂಬಾ ಆಸೆ ಇತ್ತು. ಇವತ್ತು ಅದ್ ಈಡೇರ್ತು, ಹೇಗಿರುತ್ತೆ ಏನು ಅಂತ. ಬಟ್ ಒಂದಂತೂ ನಿಜ, ಈ ಮಾರ್ಕೆಟ್ ಅಲ್ಲಿ ಎಲ್ಲಾ ಸಿಗುತ್ತೆ ಮತ್ತೆ ರೀಸನಬಲ್ ರೇಟ್ ಅಲ್ಲೂ ಇರುತ್ತೆ, ಫ್ರೆಶ್ ಆಗು ಇರುತ್ತೆ ಅಂತ. ಪೈನಾಪಲ್ ರೇಟು ಅಷ್ಟೇನೆ ತುಂಬಾನೇ ಕಡಿಮೆ ಇತ್ತು. ದೊಡ್ಡ ದೊಡ್ಡ ಸೈಜ್ ಎಲ್ಲ 30-40 ಆ ರೀತಿ ಹೇಳ್ತಿದ್ರು. ಕ್ಯಾರೆಟ್ ನೋಡಿ ಎಷ್ಟು ಫ್ರೆಶ್ ಇದೆ ಅಂತ, 30 ರುಪೀಸ್.
1 ಕೆಜಿ ಕೊಡಿ.
ನಾವು ಫುಲ್ ತರಕಾರಿ ಮಾರ್ಕೆಟ್ ಒಳಗ್ ಹೋಗ್ಲಿಲ್ಲ, ಬಟ್ ಎಂಟ್ರೆನ್ಸ್ ಅಲ್ಲೇ ಇತ್ತು. ಅದ್ರೊಳಗ್ ಹೋದ್ರೆ ಇನ್ನ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ಇನ್ನ ರೋಸಸ್ ಮತ್ತೆ ಈ ಡೆಕೋರೇಟಿವ್ ಹೂಗಳಿರ್ತಾವಲ್ಲ, ಅದು ಆ ಕಡೆ ಹೋಗ್ಲೇ ಇಲ್ಲ, ಅಷ್ಟೊತ್ತಿಗೆನೆ ಟೈಮ್ ಆಗ್ಬಿಡ್ತು. ನಾವ್ ತಂದಿರೋ ಹೂವು ರೋಸು ಮತ್ತೆ ಮಾರಿಗೋಲ್ಡ್ ಚೆಂಡು ಹೂವ ಎರಡು ಕಲರ್ ತಂದ್ವಿ, ಯೆಲ್ಲೋ ಮತ್ತೆ ಆರೆಂಜ್. ಇದು ಎರಡನ್ನು ಕಾಲ್ ಕಾಲ್ ಕೆಜಿ ತಗೊಂಡ್ವಿ, ಮಲ್ಲೆ ಹೂವ ಮತ್ತೆ ದುಂಡ್ ಮಲ್ಗೆ ಹೂವನ. 2 ಗ್ರಾಮ್ ಅಷ್ಟು ಕನಕಾಂಬ್ರದ ಹೂವ ತಂದ್ವಿ. ಮತ್ತೆ 1 ಕೆಜಿ ಕ್ಯಾರೆಟ್ ತಗೊಂಡ್ವಿ, ಜಸ್ಟ್ 30 ರುಪೀಸ್ ಇತ್ತಲ್ಲ ಹಾಗಾಗಿ. ಆಗ್ಲೇ ತೋರ್ಸಿದ್ನಲ್ಲ ಈ ಹೂವು 50 ರೂಪಾಯಿಗೆ ಎರಡು, ಇದು ಕೂಡ ಚೆನ್ನಾಗಿತ್ತು ಅಂತ ತಗೊಂಡ್ವಿ. ಇನ್ನ ಹಾರ ಬಂದು 20 ರೂಪಾಯಿ ಒಂದ್ ಹಾರ, ಇದು 100 ರೂಪಾಯಿಗೆ 5 ಹಾರ ತಗೊಂಡ್ವಿ, ದೊಡ್ಡದಾಗೆ ಇತ್ತು. ಎಲ್ಲ ತಗೊಂಡು ನಾವು ಆಫ್ಟರ್ನೂನ್ ಹಾಗೆ ಊರಿಗೆ ಹೊರಟ್ವಿ. ಊರಿರೋದು ಹಾಸನ್ ಡಿಸ್ಟಿಕ್, ಅರ್ಕಲಗೂಡ್ ತಾಲೂಕು, ಮುದುಗ್ನೂರ್ ಅಂತ. ನಮ್ಮ ಅಮ್ಮ ಅವ್ರ ಊರದು. 40 ವರ್ಷ ಆಗಿತ್ತಂತೆ ಬಂಡಿ ಹಬ್ಬ ಮಾಡಿ, ಈ ವರ್ಷ ಮಾಡ್ತಾ ಇದ್ರು. ಇದ್ದಿದ್ದು ಶುಕ್ರವಾರ. ಇವತ್ತು ಸಿಹಿ ಊಟ ಇರುತ್ತೆ, ನೆಕ್ಸ್ಟ್ ಡೇ ನಾನ್ ವೆಜ್ ಊಟ ಇರುತ್ತೆ. ಅದಕ್ಕೋಸ್ಕರ ಸಿಹಿ ಊಟದ ದಿನ ಒಬ್ಬಟ್ಟು ಮಾಡೋಣ ಅಂತ ಬೆಳಗ್ಗೆನೆ ನಾವು ಕಾಯಿ ಒಬ್ಬಟ್ಟಿಗೆಲ್ಲ ಹೂರ್ಣ ಎಲ್ಲ ರೆಡಿ ಮಾಡ್ಕೊಂಡ್ವಿ. 7ರಿಂದ 8 ಕಾಯಿನ ತುರ್ಕೊಂಡು ಅದನ್ನ ಈ ತರ ಗ್ರೈಂಡರ್ಗೆ ಹಾಕೊಂಡು ಸ್ವಲ್ಪ ರುಬ್ಬಿದ್ಮೇಲೆ ಬೆಲ್ಲನೂ ಅದಕ್ಕೆ ಹಾಕೊಂಡು ರುಬ್ಕೊಂಡ್ವಿ. ಲಾಸ್ಟ್ ಅಲ್ಲಿ ಈ ತರ ಒಲೆ ಮೇಲೆ ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಗಸಗಸೆ ಮತ್ತೆ ಏಲಕ್ಕಿ ಹಾಕೊಂಡು ಬೇಯಿಸ್ಕೋಬೇಕು. ಕೈಗೆ ಅಂಟ್ಬಾರ್ದು, ಅಲ್ಲಿ ತನಕ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಮೈದಾ ಹಿಟ್ ಜೊತೆಗೆ ಚಿರೋಟಿ ರವೆ ಹಾಕೊಂಡ್ ಕಲ್ಸ್ಕೊಳ್ಳೋದ್ರಿಂದ ಹರಿಯಲ್ಲ ಮತ್ತೆ ಮುರ್ದೋಗೋದು ಆ ರೀತಿ ಏನಾಗಲ್ಲ, ಚೆನ್ನಾಗಿ ಉಬ್ಬಿ ಬರುತ್ತೆ. ತುಂಬಾ ಮಾಡೋದಿತ್ತಲ್ಲ, ಒಂದ್ 70ರಿಂದ 80 ಒಬ್ಬಟ್ಟಾಗಿದ್ದು. ಹಾಗಾಗಿ ಸ್ವಲ್ಪ ಕೈಯಲ್ಲೇ ಮಾಡ್ತಿದ್ರೆ ನೋವಾಗುತ್ತೆ ಅಂತ ಪ್ರೆಸ್ಸಿಂಗ್ ಮನೇಲಿ ಸ್ವಲ್ಪ ಪ್ರೆಸ್ ಮಾಡಿ ಮತ್ತೆ ಕೈಯಲ್ಲಿ ಒತ್ತಿದ್ವಿ. ನಮ್ ಕಡೆ ಎಲ್ಲ ಸಿಹಿ ಊಟಕ್ ಜಾಸ್ತಿ ಬರಲ್ಲ ಯಾರೂನು, ನಾನ್ ವೆಜ್ ಊಟಕ್ಕೇನೆ ಜಾಸ್ತಿ ನೆಂಟ್ರುಗಳೆಲ್ಲ ಬರೋದು. ಒಂದ್ 80ರಿಂದ 90 ಒಬ್ಬಟ್ಟನ್ನ ಮಾಡಿದ್ವಿ. ಬೇಯಿಸದೆ ತುಂಬಾ ಟೈಮ್ ಹಿಡಿದ್ಬಿಡ್ತು, ಮಧ್ಯಾಹ್ನ ತನಕ ಅದೇ ಆಗ್ಬಿಡ್ತು ಒಬ್ಬಟ್ಟು ಬೇಯಿಸೋದೇನೆ. ನೋಡಿ ಇವಾಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಪೂರಿ ರೀತಿ ಉಬ್ಬಿ ಬಂದಿದೆ. ಎಲ್ಲವೂ ಇದೇ ತರ ಬಂದ್ವು, ಒಂದು ಕೂಡ ಹಾಳಾಗ್ಲಿಲ್ಲ. ದೇವ್ರಿಗೆ ಎಡೆ ಇಡೋದೇನಿರ್ಲಿಲ್ಲ, ಇದು ಬರೀ ಮನೆ ಊಟಕ್ ಬರ್ತಾರಲ್ಲ ಅವ್ರಿಗೆ ಕೊಡೋದ್ ಮಾತ್ರ ಇತ್ತು. ಬೇಗ ಕೆಲ್ಸ ಎಲ್ಲ ಮುಗ್ಸಿ ಸ್ನಾನ ಎಲ್ಲ ಮಾಡ್ಕೊಂಡು ಹೂವೆಲ್ಲ ಕಟ್ಟಕ್ ಸ್ಟಾರ್ಟ್ ಮಾಡಿದ್ವಿ. ಈ ದುಂಡ್ ಮಲ್ಗೆ ಅಂತೂ ಕಾಲ್ ಕೆಜಿಲಿ ಒಂದ್ 2ರಿಂದ 3 ಮಾರ ಆಯ್ತು. ಇನ್ ಮರ್ಲೆ ಹೂವಂತೂ ಒಂದ್ 5-6 ಮಾರೇ ಆಯ್ತು ಅನ್ಕೊಳ್ಳಿ, ಅಷ್ಟೊಂದು ಆಯ್ತು. ಎಲ್ಲ ಕಟ್ಟಿ ಡೆಕೋರೇಷನ್ ಎಲ್ಲ ಮಾಡಿದ್ವಿ ಮನೆಗೆ. ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಡ್ತು ಮಧ್ಯಾಹ್ನನೇ. ನಾವು ರಾತ್ರಿನೂ ಹೀಗೆ ಇರುತ್ತೇನೋ, ಹಬ್ಬ ಎಲ್ಲ ಹಾಳಾಗ್ಬಿಡುತ್ತೆ ಅನ್ಕೊಂಡ್ವಿ. ಬಟ್ ಒಂದ್ ಸ್ವಲ್ಪ ಹೊತ್ ಬಂದ್ ಹೋಯ್ತು. ಇನ್ ನಮ್ಮ ಆಂಟಿ ಮಕ್ಳು, ನಮ್ಮ ಮಾವನ್ ಮಕ್ಳು ಅವ್ರೆಲ್ಲರದು ಕೂದ್ಲು ಉದ್ದ ಇದೆ. ನನ್ ಕೂದ್ಲು ಇದೇ ತರ ಉದ್ದ ಇತ್ತು, ನಾನ್ ಯಾವಾಗ ಶಾರ್ಟ್ ಮಾಡಿಸ್ಕೊಂಡಿರೋದು. ಎಲ್ಲರೂ ಏನೇನ್ ಹತ್ತೀರಾ ಏನೇನ್ ಹತ್ತೀರಾ ಅಂತ ಕೇಳ್ತಿರ್ತಾರೆ. ಬಟ್ ಇವ್ರು ಹಚ್ಚೋದೇ ಕ್ಲಿನಿಕ್ ಪ್ಲಸ್, ಚಿಕ್ ಶಾಂಪೂ ಮತ್ತೆ ಪ್ಯಾರಾಚೂಟ್ ಆಯಿಲ್ ಅಷ್ಟೇನೆ. ಎಲ್ಲರಿಗೂ ಹೇರ್ ಸ್ಟೈಲ್ ಎಲ್ಲ ಮಾಡಿ ರೆಡಿ ಮಾಡಿದ್ವಿ. ನನಗ್ ಜಡೆ ಹೆಣೆಯೋದು ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ಎಲ್ಲರಿಗೂ ನಾನೇ ಹೇರ್ ಸ್ಟೈಲ್ ಮಾಡ್ದೆ. ನಮ್ ಕಡೆ ಎಲ್ಲ ಇದನ್ನ ಸ್ಟೆಪ್ಸ್ ಜಡೆ ಅಂತ ಹೇಳ್ತಾರೆ. ಏನಾದ್ರೂ ಫಂಕ್ಷನ್ ಇದ್ರೆ ಈ ತರ ಜಡೆಗಳು ಹಾಕೋಬಿಡ್ತಾರೆ. ಹೂ ಎಲ್ಲ ಮಡ್ಸಿ ದೇವ್ರನ್ನ ಪೂಜೆ ಮಾಡಿ ಮತ್ತೆ ಎಲ್ಲರೂ ರೆಡಿ ಆದ್ವಿ. ಒಂದ್ ಯಾವ್ದಾದ್ರು ಒಂದ್ ಸಾಂಗಿಗೆ ರೀಲ್ಸ್ ಮಾಡ್ಕೊಳ್ಳೋಣ ಅಂತ. ತುಂಬಾ ದಿನ ಆದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿರ್ತೀವಲ್ವಾ, ಹಾಗಾಗಿ ಒಂದ್ ಯಾವ್ದೋ ಒಂದ್ ಸಾಂಗಿಗೆ ಆ ರೀಲ್ಸ್ ನ ಮಾಡ್ಕೊಂಡ್ವಿ. ಚೆನ್ನಾಗ್ ಬಂತು ವಿಡಿಯೋಸ್ ಎಲ್ಲ. ನೈಟ್ ಊಟಕ್ಕೆ ಕೋಸುಂಬ್ರಿ, ಕಾಬೂಲ್ ಕಡ್ಲೆದು ಒಗ್ಗರಣೆ, ಹಪ್ಪಳ, ಉಪ್ಪಿನಕಾಯಿ, ಒಬ್ಬಟ್ಟು, ಪಲಾವು, ಅನ್ನ ಸಾರು ಆ ರೀತಿ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಪಟಾಕಿ ಆಲ್ರೆಡಿ 9:30 ಇಂದಾನೆ ಸ್ಟಾರ್ಟ್ ಮಾಡಿದ್ರು ಹೊಡಿಯಕ್ಕೆ. ಏನೋ ಒಂಥರ ಖುಷಿ, ನಮ್ಮೂರಲ್ಲಿ ಈ ತರ ಯಾವತ್ತೂ ಸೆಲೆಬ್ರೇಟ್ ಮಾಡಿರ್ಲಿಲ್ಲ. ಅದನ್ನ ನೋಡಕ್ಕೇನೆ ತುಂಬಾ ಖುಷಿ ಆಗ್ತಿತ್ತು. ಒಂದೊಂದ್ ಊರಲ್ಲಿ ಒಂದೊಂದ್ ತರ ಸೆಲೆಬ್ರೇಟ್ ಮಾಡ್ತಾರೆ. ಒಂದೊಂದ್ ಊರಲ್ಲಿ ಈ ತಂಬಿಟ್ಟು ಅದನ್ನೆಲ್ಲ ಇಟ್ಕೊಂಡು ತೇರ್ ಅಥವಾ ಈ ಬಂಡಿ ಹಿಂದೆ ಹೋಗ್ತಾರೆ. ಒಂದೊಂದ್ ನಮ್ಮ ಹಸ್ಬೆಂಡ್ ಅವ್ರ ಊರಲ್ಲಿ ಯಾವ ರೀತಿ ಅಂತ ಅಂದ್ರೆ ಹುಳ್ಳಿಕಾಳ್ ಸಾಂಬಾರು, ಮುದ್ದೆ, ಅನ್ನ ಎಲ್ಲಾನು ಮಾಡಿಟ್ಕೊಂಡು ಅದ್ರಿಂದೆ ಹೋಗ್ಬೇಕು ಬಂಡಿ ಹಿಂದೆ. ಬಟ್ ನಮ್ಮೂರಲ್ಲಿ ಆ ರೀತಿ ಏನಿರ್ಲಿಲ್ಲ. ಹೊಸ್ದಾಗ್ ಮಾಡೋದ್ರಿಂದ ಬರೀ ತೆಂಗಿನಕಾಯಿ, ಹಣ್ಣು, ಹೂವು ಅದನ್ನ ತಗೊಂಡು ಪೂಜೆ ಮಾಡಿಸ್ಕೊಳಕ್ಕೆ ಬಂಡಿಯಿಂದ ಬನ್ನಿ ಅಂತ ಹೇಳಿದ್ರು. ನೋಡಿ, ಈ ರೀತಿ ಎಲ್ಲ ತಗೊಂಡ್ ಹೋಗ್ತಾ ಇದ್ರು. ಮನೆಯಿಂದ ಸ್ವಲ್ಪ ದೂರ ನಡ್ಕೊ ಬಂದ್ವಿ. ಅಲ್ಲಿ ಮಾರಮ್ಮನ್ ದೇವಸ್ಥಾನ ಇದೆ, ಅದ್ರ ಮುಂದೆನೆ ಈ ರೀತಿ ಬಂಡಿ ನಿಲ್ಸಿದ್ರು. ಆ ಬಂಡಿ ಹತ್ರನೇ ಒಂದು ಆಡ್ನ ಈ ತರ ಕಡಿದ್ರು, ಪೂಜೆ ಎಲ್ಲ ಮಾಡಿದ್ರು. ಫಸ್ಟ್ ಕುತ್ತಿಗೆ ಎಲ್ಲ ಓಡಾಡಿಸ್ತಿತ್ತು, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅದೇ ಸುಮ್ನೆ ನಿಂತ್ಕೊಂಡಿತ್ತು. ಊರೊಳಗಡೆಯಿಂದ 12 ಗಂಟೆಗೆ ಬಂಡಿನ ಎಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ದೇವಸ್ಥಾನ ಬಂದು ಅಲ್ಲಿಂದ 1 ಕಿಲೋಮೀಟರ್, 1.5 ಕಿಲೋಮೀಟರ್ ಅಷ್ಟೇನೆ. ಎಲ್ಲರೂ ಬಂಡಿ ಹಿಂದೆ ಹೊರಟ್ರು. ಇನ್ನ ಹೋಗ್ತಾ ದಾರಿಲೇ ಒಂದು ಹುಡುಗಿಗೆ ಕಳಸನ ಹೊರ್ಸಿದ್ರು, ಅವರಿಗೆ ದೇವ್ರು ಕೂಡ ಬಂದಿತ್ತು. ಒಳಗಡೆಯಿಂದ ದೇವಸ್ಥಾನದ ತನಕ ಹೋಗೋ ತನಕನು ಫುಲ್ಲು ಡ್ಯಾನ್ಸು. ನಾವು ದೇವಸ್ಥಾನಕ್ಕೆ ಹೋಗಿದ್ದು 4 ಗಂಟೆ ಆಗಿತ್ತು. ನನ್ ಮಗ ಒಂದ್ 12 ಗಂಟೆ 1 ಗಂಟೆ ತನಕನು ಎಚ್ಚರ ಇದ್ದ, ಎಲ್ಲಾರ್ ಜೊತೆ ಡ್ಯಾನ್ಸ್ ಮಾಡ್ತಿದ್ದ. ಅದಾದ್ಮೇಲೆ ಅವನಿಗೂ ಡ್ಯಾನ್ಸ್ ಮಾಡಿ ನೋಡಿ ಎಲ್ಲ ಸುಸ್ತಾಗಿ ನಿದ್ದೆ ಬಂದ್ಬಿಡ್ತು.
ರಾತ್ರಿ 12 ಗಂಟೆಯಿಂದ ಹಿಡಿದು 4 ಗಂಟೆ ತನಕನು ಎಳೆದ್ರು. 1.5 ಕಿಲೋಮೀಟರ್ ಅಂದ್ರೆ ಆ ದೇವಸ್ಥಾನ ಸೇರೋ ತನಕ 4 ಗಂಟೆ ಆಗ್ಬೇಕಿತ್ತಂತೆ ಅಲ್ಲಿ ಕೆಂಡ ಹಾಯೋದಕ್ಕೆ. ನಾನು ಈ ವಿಡಿಯೋದಲ್ಲಿ ಅದೇನು ಶೂಟ್ ಮಾಡ್ಕೊಳಕ್ ಆಗ್ಲಿಲ್ಲ. ಒಂದ್ ಸಡನ್ ಆಗಿ ನನ್ನ ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತು. ಎಷ್ಟಾಗುತ್ತೋ ಅಷ್ಟೇ ವಿಡಿಯೋ ಮಾಡ್ಕೊಂಡೆ. ನೆಕ್ಸ್ಟ್ ಡೇ ನಾನ್ ವೆಜ್ ಊಟದ್ದು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳಿಲ್ಲ, ಸ್ಟೋರೇಜ್ ಜಾಸ್ತಿ ಆಗಿ. ಮಕ್ಳಿಗಂತೂ ಊರಲ್ಲಿ ಹಬ್ಬ ಆದ್ರೆ ಅದೇ ಒಂದ್ ಖುಷಿ. ಮತ್ತೆ ಅಲ್ಲಿ ಟಮಟೆ ಸೌಂಡ್ ಇರುತ್ತಲ್ಲ, ಎಂತವ್ರಾದ್ರೂ ಡ್ಯಾನ್ಸ್ ಮಾಡೇ ಮಾಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಸೌಂಡ್. ಬೇಜಾರಾಗುತ್ತೆ ಆ ಕೆಂಡ ಹಾಯೋದು ಅದೆಲ್ಲ ವಿಡಿಯೋನೇ ಮಾಡ್ಕೊಳ್ಳಿಲ್ಲ ದೇವಸ್ಥಾನದ್ದೆಲ್ಲ. ಈ ಹಬ್ಬದ ವ್ಲಾಗ್ ನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ತರ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you for watching.